ದೊಡ್ಡಬಳ್ಳಾಪುರದ ಸಹಕಾರಿ ಧುರೀಣ ಚುಂಚೇಗೌಡರು ಮಾತೃಹೃದಯಿ, ಮೃದು ಸ್ವಭಾವಿ, ತಾಳ್ಮೆಯ ಸಕಾರ ಮೂರ್ತಿ ಶ್ರೀ ಚುಂಚೇಗೌಡರವರಿಗೆ 61ನೇ ಜನ್ಮದಿನದ ಶುಭಾಶಯಗಳು. ಮೂಲತಃ ಕೃಷಿ ಕುಟುಂಬದ ಹಿನ್ನೆಲೆಯುಳ್ಳವರಾದ ಶ್ರೀ ಚುಂಚೇಗೌಡರು 1980ರ ದಶಕದಲ್ಲಿ ವ್ಯಾಸಂಗದ ಬಳಿಕ ಕೃಷಿ ಕಾರ್ಯದ ಜೊತೆಗೆ ತಮ್ಮ ಗ್ರಾಮ ಮತ್ತು ಸುತ್ತಲ ಪ್ರದೇಶಗಳ ಸಾರ್ವಜನಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಲು ಪ್ರಾರಂಭಿಸಿದರು. ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡರು. ಹಂತ ಹಂತವಾಗಿ ತಮ್ಮ ಕಾರ್ಯಕ್ಷೇತ್ರವನ್ನು ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟಕ್ಕೆ ವಿಸ್ತರಿಸಿಕೊಂಡು ಇಲ್ಲಿನ ರಾಜಕೀಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸತೊಡಗಿದರು. ಕೇಂದ್ರದ ಮಾಜಿ ಸಚಿವರಾದ RL Jalappa, ಅಂದಿನ ನೆಲಮಂಗಲ ಮಾಜಿ ಶಾಸಕ ಅಂಜನಾಮೂರ್ತಿ, ನರಸಿಂಹಸ್ವಾಮಿ, RG Venkatachalaiah ಸೇರಿದಂತೆ ಅನೇಕ ಹಿರಿಯ ಮುಖಂಡರ ಜೊತೆ ಕೆಲಸ ಮಾಡಿದ ಇವರು ಬಹುಬೇಗ ತಾಲೂಕಿನ ರಾಜಕೀಯ ಕ್ಷೇತ್ರದಲ್ಲಿ ತಮ್ಮ ಛಾಪು ಮೂಡಿಸಿದರು. ಮೃದು ಸ್ವಭಾವಿ, ಸ್ನೇಹಜೀವಿ. ರಾಜಕಾರಣದಲ್ಲಿ ಇರುವವರಿಗೆ ಕಲ್ಲಿನ ಮನಸ್ಸು, ಜೋರು ವ್ಯಕ್ತಿತ್ವ ಇರಬೇಕು ಎನ್ನುವ ಮಾತಿದೆ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ಬೆಳೆದು ಬಂದವರು ಚುಂಚೇಗೌಡರು. ಹೌದು, ಮೃದು ಸ್ವಭಾವಿ, ಸ್ನೇಹಜೀವಿಯಾಗಿ ಎಲ್ಲ ಜಾತಿ ಜನಾಂಗಗಳನ್ನು ಕೂಡಿಸಿ ಒಂದಾಗಿ ನಡೆಸಿಕೊಂಡು ಹೋಗುವ ಮಿತಿಭಾಷಿಯಾಗಿ ಮಾತು ಕಡಿಮೆ ಕೆಲಸ ಹೆಚ್ಚು ಎಂಬಂತೆ ಎಲ್ಲರ ಮನಸ್ಸಿನಲ್ಲಿ ಅಚ್ಚಳಿದಿದ್ದಾರೆ. ಮಧುರೆ ಹೋಬಳಿ ಮತ್ತು ತಾಲೂಕಿನ ಜನತೆಯ ಪ್ರೀತಿಯ ಗೌಡಣ್ಣ ಆಗಿದ್ದಾರೆ. ಗ್ರಾಮ ಪಂಚಾಯತ್ನಿಂದ ರಾಜ್ಯ ಮಟ್ಟದ ನಾಯಕ. 90ರ ದಶಕದಲ್ಲಿ ರಾಜಕೀಯದತ್ತ ಮುಖ ಮಾಡಿದ ಚುಂಚೇಗೌಡರು 1991ರಲ್ಲಿ ಕನಸವಾಡಿ VSSN ಸಂಘಕ್ಕೆ ನಾಮಿನಿ ಸದಸ್ಯರಾಗಿ ನೇಮಕವಾದರು. ಬಳಿಕ 1992ರಿಂದ 95ರ ಅವಧಿಯಲ್ಲಿ ಪ್ರಥಮ ಬಾರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗುವ ಮೂಲಕ ಜನಪ್ರತಿನಿಧಿಯಾದರು. ಇಲ್ಲಿಂದ ಆರಂಭವಾದ ಇವರ ರಾಜಕೀಯ ಜೀವನ ಮುಂದೆ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ, ಜಿಲ್ಲಾ ಬ್ಯಾಂಕ್ BDCC ಅಧ್ಯಕ್ಷರಾಗಿ, ಇಲ್ಲಿಂದ ರಾಜ್ಯ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಾಗುವವರೆಗೂ ಬೆಳೆದ ಪರಿ ಅಸಾಮಾನ್ಯವೇ ಸರಿ. ರಾಜಕೀಯ ಹೆಜ್ಜೆ ಗುರುತು. 1991 ಕನಸವಾಡಿ VSSN ನಿರ್ದೇಶಕ. 1992ರಿಂದ 95ರ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ. 2000ರಲ್ಲಿ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಸ್ಪರ್ಧೆ, ಪರಾಭವ. 2005ರಲ್ಲಿ ಮಧುರೆ ಹೋಬಳಿಯ ಹೊನ್ನಾವರ ಕ್ಷೇತ್ರದಿಂದ ತಾಲೂಕು ಪಂಚಾಯಿತಿ ಸದಸ್ಯರಾಗಿ ಆಯ್ಕೆ.
2010ರಿಂದ ಸತತವಾಗಿ 2025ರವರೆಗೂ ಟಿಎಪಿಎಂಸಿಎಸ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ನಿರ್ದೇಶಕರಾಗಿ ಆಯ್ಕೆ. 2010ರಲ್ಲಿ ಜಿಲ್ಲಾ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಆಯ್ಕೆ. 2015 ಕನಸವಾಡಿ ಕ್ಷೇತ್ರದಿಂದ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆ. 2020ರಿಂದ 24ರಲ್ಲಿ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಾಗಿ ಆಯ್ಕೆಯಾಗುವ ಮೂಲಕ ಜಿಲ್ಲೆಯಿಂದ ರಾಜ್ಯ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಾಗಿ ಅನುಪಮ ಸೇವೆ ಸಲ್ಲಿಕೆ. ಇಸ್ತೂರು ವಸತಿ ಶಾಲೆಯ ರೂವಾರಿ. 2015ರಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿದ್ದ ವೇಳೆ ಕ್ಷೇತ್ರದಲ್ಲಿ ಶೈಕ್ಷಣಿಕವಾಗಿ ತೀವ್ರ ಅಗತ್ಯವಾಗಿ ವಸತಿ ಶಾಲೆಗೆ ಶ್ರಮಿಸಿದರು. ಇವರ ಇಚ್ಛಾಶಕ್ತಿಯ ಫಲವಾಗಿ ಮಧುರೆ ಹೋಬಳಿಯ ಇಸ್ತೂರು ಗ್ರಾಮದಲ್ಲಿ ಸುಮಾರು 8 ಎಕರೆ ಜಾಗದಲ್ಲಿ 8 ಕೋಟಿ ರೂಪಾಯಿ ಅನುದಾನದಲ್ಲಿ ಸುಸಜ್ಜಿತ ವಸತಿ ಶಾಲೆಗೆ ಭೂಮಿ ಪೂಜೆ ನೆರವೇರಿಸಿ ಲೋಕಾರ್ಪಣೆ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿದ್ದಾರೆ. 2020ರಿಂದ 21ರಲ್ಲಿ ತಾಲೂಕು ಕೋವಿಡ್ನಿಂದ ತತ್ತರಿಸಿದ ಸಮಯದಲ್ಲಿ ಮೊದಲ ಕ್ವಾರಂಟೈನ್ ಕೇಂದ್ರವಾಗಿ ಆಯ್ಕೆ ಮಾಡಿದ್ದು ಇದೇ ವಸತಿ ಶಾಲೆಯನ್ನು. ಈ ಮೂಲಕ ಸಾವಿರಾರು ಪ್ರಾಣಿಗಳ ಉಳಿವಿಗೂ ಈ ವಸತಿ ಶಾಲೆ ಸಾಕ್ಷಿಯಾಗಿದೆ. ಮೂಲಭೂತ ಸೌಕರ್ಯಗಳಿಗೆ ಒತ್ತು. ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಕನಸವಾಡಿ ಕ್ಷೇತ್ರಕ್ಕೆ ಭರಪೂರ ತರುವಲ್ಲಿ ಚುಂಚೇಗೌಡರು ಯಶಸ್ವಿಯಾಗಿದ್ದಾರೆ. ಕುಡಿಯುವ ನೀರು, ರಸ್ತೆ, ಚರಂಡಿ, ವಿದ್ಯುತ್, ಶಿಕ್ಷಣ, ಶಾಲಾ ಕಟ್ಟಡಗಳ ದುರಸ್ತಿ, ಆಸ್ಪತ್ರೆಗಳ ಅಭಿವೃದ್ಧಿಗೆ ಒತ್ತು ನೀಡಿ ಜನಪರ ಕೆಲಸ ಮಾಡಿದ್ದಾರೆ. ಇವರ ಕಾಲದಲ್ಲಿ ಯಾರೇ ಬಂದರೂ ಪಕ್ಷಾತೀತವಾಗಿ ಅನುದಾನಗಳನ್ನು ವಿತರಿಸುವುದು ಗಮನಾರ್ಹವಾಗಿದೆ. ಮಧುರೆಯ 38 ಬೂತ್ ವ್ಯಾಪ್ತಿಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪನೆ ಮಾಡುವ ಮೂಲಕ ನೀರಿನ ತಾತ್ವರ ತಪ್ಪಿಸಿದ್ದಾರೆ. 16ರಿಂದ 26ಕ್ಕೆ ವಿಎಸ್ಎಸ್ಎನ್ಗಳ ಸ್ಥಾಪನೆ. ಇವರು ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿರುವವರೆಗೂ ತಾಲೂಕಿನಲ್ಲಿ 16 ವಿಎಸ್ಎಸ್ಎನ್ಗಳು ಮಾತ್ರ ಇದ್ದವು. ಇದರಿಂದ ಸಹಜವಾಗಿ ಗ್ರಾಮಾಂತರ ಭಾಗದಲ್ಲಿ ಜನತೆ ಪಡಿತರ ಪಡೆಯಲು ಪರದಾಡುವಂತಾಗಿತ್ತು. ಇದನ್ನ ಅರಿತ ಚುಂಚೇಗೌಡರು ವಿಎಸ್ಎಸ್ಎನ್ಗಳನ್ನು ಹೆಚ್ಚು ಮಾಡಲೇಬೇಕು ಎಂದು ಪಣತೊಟ್ಟು ಕೇವಲ 5 ವರ್ಷದ ಅವಧಿಯಲ್ಲಿ 10 ವಿಎಸ್ಎಸ್ಎನ್ಗಳನ್ನು ಸ್ಥಾಪಿಸಿದರು. ಪ್ರತಿ ವಿಎಸ್ಎಸ್ಎನ್ಗಳಿಗೂ ತಲಾ 5ರಿಂದ 10 ಲಕ್ಷ ಅನುದಾನಗಳನ್ನು ನೀಡುವ ಮೂಲಕ ಸಂಘಗಳ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. 150 ಕೋಟಿ ರೂವರೆಗೂ ರೈತರ ಸಾಲ ಮನ್ನಾಗೆ ರೂವಾರಿ. ರೈತಪರ ಕಾಳಜಿಯ ನಾಯಕರಾದ ಚುಂಚೇಗೌಡರು ಜಿಲ್ಲಾ ಬ್ಯಾಂಕ್ ನಿರ್ದೇಶಕರಾಗಿ ಸಾವಿರಾರು ರೈತರ ಸಾಲಮನ್ನಾ ಆಗಲು ರೂವಾರಿಗಳಾಗಿದ್ದಾರೆ. ಪಕ್ಷಾತೀತವಾಗಿ ಶ್ರಮಿಸಿ ಕೆಲಸದಲ್ಲಿ ಪ್ರಾಮಾಣಿಕತೆ, ನಿಷ್ಠೆಯಿಂದ ಸರ್ಕಾರಕ್ಕೆ ವರದಿ ನೀಡುವ ಮೂಲಕ ತಾಲೂಕಿನ ರೈತರ 150 ಕೋಟಿಗೂ ಅಧಿಕ ಸಾಲ ಮನ್ನಾ ಮಾಡಿಸಿದ ಖ್ಯಾತಿಗೆ ಪಾತ್ರರಾಗಿದ್ದಾರೆ. ಇನ್ನು ವಿವಿಧ ವಿಎಸ್ಎಸ್ಎನ್ಗಳ ಮೂಲಕ ರೈತರಿಗೆ ಸುಮಾರು 65 ಕೋಟಿ ರುಗಳಷ್ಟು ಸಾಲವನ್ನು ನೀಡಿ ರೈತರಿಗೆ ನೆರವಾಗಿದ್ದಾರೆ.
ಟಿ ವೆಂಕಟರಮಣಯ್ಯ ನಮ್ಮ ಲೀಡರ್. ಮಾಜಿ ಶಾಸಕ ವೆಂಕಟರಮಣಯ್ಯ ನಮ್ಮ ಲೀಡರ್. ಅವರ ಕಾಲಾವಧಿಯಲ್ಲಿ ತಾಲೂಕಿನಲ್ಲಿ ಸಾಕಷ್ಟು ಜನಪರ ಯೋಜನೆಗಳು ಅನುಷ್ಠಾನಗೊಂಡಿವೆ. ತಾಲೂಕು ಅಭಿವೃದ್ಧಿಗೊಂಡಿದೆ. ಕಾಂಗ್ರೆಸ್ ಪಕ್ಷವನ್ನ ಸಮರ್ಥವಾಗಿ ಮುನ್ನಡೆಸಿದ್ದಾರೆ. ಸದ್ಯಕ್ಕೆ ಅವರೇ ನಮ್ಮ ಲೀಡರ್. ಕೆರೆಗಳ ಅಭಿವೃದ್ಧಿಗೆ ಕಂಕಣ. ಹಾಲಿ ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಚುಂಚೇಗೌಡರು ಕೆರೆಗಳ ಅಭಿವೃದ್ಧಿಗೆ ಹೆಚ್ಚು ಗಮನ ನೀಡಿದ್ದಾರೆ. ನಗರಗಳ ನಗರ ಕೆರೆ ಅಭಿವೃದ್ಧಿಗೆ 3 ಕೋಟಿ, ಮಧುರೆ ಕೆರೆಗಾಗಿ 4 ಕೋಟಿ ರು ಸೇರಿದಂತೆ ಇತರ ಕೆರೆಗಳ ಅಭಿವೃದ್ಧಿಗಾಗಿ 3 ಕೋಟಿ ರುಗಳನ್ನು ಮೀಸಲಿಟ್ಟಿದ್ದಾರೆ. ತಾಲೂಕಿನ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ 8 ಕೋಟಿ ರು ಮೀಸಲಿಟ್ಟಿದ್ದು, ಒಟ್ಟು 18 ಕೋಟಿ ರುಗಳ ಅಭಿವೃದ್ಧಿ ಕೆಲಸಗಳಿಗೆ ಇನ್ನಷ್ಟೇ ಚಾಲನೆ ಸಿಗಬೇಕಿದೆ. ಅಲ್ಲದೆ ದೇಯೋ ಪ್ರಾಧಿಕಾರಕ್ಕೆ ಸ್ವಂತ ಕಟ್ಟಡ ನಿರ್ಮಿಸಲು ಬಶೆಟ್ಟಹಳ್ಳಿ ಸಮೀಪ ಜಾಗ ಗುರುತಿಸಿದ್ದು, ಶೀಘ್ರವಾಗಿ ಭೂಮಿ ಪೂಜೆ ನೆರವೇರಿಸಲಿದ್ದು ತಯಾರಿ ನಡೆದಿದೆ. ಉಚಿತ ಹೆರಿಗೆ ವ್ಯವಸ್ಥೆ. ರಾಜಕೀಯ ಹೊರತುಪಡಿಸಿ ವೈಯಕ್ತಿಕವಾಗಿಯೂ ಸಾಮಾಜಿಕ, ಶೈಕ್ಷಣಿಕ, ಆರೋಗ್ಯ ಕ್ಷೇತ್ರ ಸೇರಿದಂತೆ ಹಲವು ಕೆಲಸ ಕಾರ್ಯಗಳಲ್ಲಿ ಚುಂಚೇಗೌಡರು ಸಹಾಯ ಹಸ್ತ ಚಾಚುತ್ತಿದ್ದಾರೆ. ಮಹಿಳೆಯರ ಹೆರಿಗೆ ವಿಚಾರದಲ್ಲಿ ಯಾರೇ ಸಹಾಯ ಕೇಳಿದರೂ ಸಪ್ತಗಿರಿ ಆಸ್ಪತ್ರೆ, ಬಿಜಿಎಸ್ ರಾಮಯ್ಯ ಆಸ್ಪತ್ರೆಗಳಲ್ಲಿ ಸೂಚಿಸುವ ಮೂಲಕ ಎಲ್ಲ ಖರ್ಚುಗಳನ್ನು ಭರಿಸಿ ತಾಯಿ ಮಗು ಕ್ಷೇಮವಾಗಿರುವಂತೆ ನೋಡಿಕೊಳ್ಳುತ್ತಿದ್ದಾರೆ. ಪ್ರತಿ ವರ್ಷಕ್ಕೊಮ್ಮೆ ಆರೋಗ್ಯ ತಪಾಸಣಾ ಶಿಬಿರ, ಸಾಮೂಹಿಕ ವಿವಾಹಗಳು, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಧನ ಸಹಾಯ ಮಾಡುವ ಮೂಲಕ ಹೃದಯ ಶ್ರೀಮಂತಿಕೆ ಮೆರೆದಿದ್ದಾರೆ. ಸಹಕಾರಿ ರತ್ನ. ಚುಂಚೇಗೌಡರು ಪ್ರಮುಖವಾಗಿ ಗುರುತಿಸಿಕೊಂಡಿದ್ದು ಸಹಕಾರಿ ಕ್ಷೇತ್ರದಲ್ಲಿ. ಇವರು ಅನೇಕ ಸಹಕಾರಿ ಸಂಸ್ಥೆಗಳಲ್ಲಿ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರ ಸಾರ್ವಜನಿಕ ಜೀವನ ಕನಸವಾಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮೂಲಕ ಪ್ರಾರಂಭವಾಯಿತು. ಸಾಮಾಜಿಕ ಸೇವೆಗಳು ಇಂದು ಬೃಹತ್ ಹೆಮ್ಮರವಾಗಿ ಬೆಳೆದು ರಾಜ್ಯ ಅಪೆಕ್ಸ್ ಬ್ಯಾಂಕ್ ಮತ್ತು ಜಿಲ್ಲಾ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ರೈತರ ಜನಸ್ನೇಹಿ ಸೇವೆಗೆ ಸಹಕಾರ ಕ್ಷೇತ್ರದ ರಾಜ್ಯ ಸರ್ಕಾರದಿಂದ ನೀಡಲಾಗುವ ಕರ್ನಾಟಕ ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಕಾಂಗ್ರೆಸ್ ಶಕ್ತಿ. ದೀರ್ಘಾವಧಿಯಿಂದಲೂ ಕಾಂಗ್ರೆಸ್ ಪಕ್ಷಕ್ಕೆ ದುಡಿಯುತ್ತಿರುವ ಇವರು ಮಧುರೆ ಹೋಬಳಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಭಾಗವಾಗಿದ್ದ ಸಮಯದಲ್ಲಿ ಕಾಂಗ್ರೆಸ್ ಶಾಸಕರ ಗೆಲುವಿನ ಪ್ರಮುಖ ಪಾತ್ರ ವಹಿಸಿದ್ದರು. ಕ್ಷೇತ್ರ ವಿಂಗಡಣೆಯಾಗಿ ಮಧುರೆ ಹೋಬಳಿ ದೊಡ್ಡಬಳ್ಳಾಪುರಕ್ಕೆ ಸೇರ್ಪಡೆಯಾದ ಬಳಿಕ ಮಧುರೆ ಹೋಬಳಿಯನ್ನು ಕಾಂಗ್ರೆಸ್ ಶಕ್ತಿಯನ್ನಾಗಿ ಮಾಡುವಲ್ಲಿ ಯಶಸ್ವಿಯಾದರು. ಹಲವು ಶಾಸಕ, ಸಂಸದರ ಚುನಾವಣೆಯಲ್ಲಿ ಇದು ಸಾಬೀತು ಮಾಡಿದ್ದಾರೆ. ಅಲ್ಲದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ಸಚಿವರಿಗೂ ಅತ್ಯಾಪ್ತರಾಗಿದ್ದಾರೆ. ಬಡವರಿಗೆ ಸೂರು. ಅನೇಕ ಬಡವರಿಗೆ ಜಮೀನು ಮಂಜೂರು ಮಾಡಿಕೊಡುವಲ್ಲಿ ತಮ್ಮ ಬದ್ಧತೆ ತೋರಿಸಿರುವ ಇವರು ಮಲ್ಲೋಹಳ್ಳಿ 7 ಎಕರೆ, ಚನ್ನದೇವಿ ಅಗ್ರಹಾರ ಸೇರಿದಂತೆ ಹಳ್ಳಿಗಳಲ್ಲಿ ತಲಾ 10 ಎಕರೆ ಜಮೀನುಗಳನ್ನು ಮಾಜಿ ಶಾಸಕ ವೆಂಕಟರಮಣಯ್ಯ ಅವಧಿಯಲ್ಲಿ ಗುರುತಿಸಿ ಮೀಸಲಿಟ್ಟಿದ್ದಾರೆ. ಅರ್ಹರಿಗೆ ನಿವೇಶನ ಮತ್ತು ಮನೆಗಳನ್ನು ಕೊಡಿಸಿಕೊಡುವ ಹಾಗೂ ನ್ಯಾಯ ಒದಗಿಸಲು ನಿರಂತರ ಶ್ರಮಿಸಿದ್ದಾರೆ. ನಾನು ಯಾವುದೇ ರಾಜಕೀಯ ಕುಟುಂಬದಿಂದ ಬಂದವನಲ್ಲ.
ಎಲ್ಲ ಧರ್ಮ ಜಾತಿ ಜನರೊಂದಿಗೆ ಕೈಲಾದ ಸಾಮಾಜಿಕ ಸೇವೆ ಮಾಡಿಕೊಂಡು ಬಂದಿದ್ದೇನೆ. ಇಂದಿಗೂ ನನಗೆ ಇದೇ ಶ್ರೀರಕ್ಷೆಯಾಗಿದೆ. ಆಗಿನ ಕಾಲದಲ್ಲಿ ದ್ವೇಷ, ಅಸೂಹೆ, ರಾಜಕಾರಣ ಇರಲಿಲ್ಲ. ಚುನಾವಣೆಗಳಲ್ಲಿ ಮಾತ್ರ ರಾಜಕೀಯ ಮಾಡುತ್ತಿದ್ದೆವು. ಫಲಿತಾಂಶದ ಬಳಿಕ ಎಲ್ಲರೂ ನಮ್ಮವರೇ ಆಗುತ್ತಿದ್ದರು. ತಾಲೂಕಿನಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದಿರಲಿಲ್ಲ. ಬದಲಾಗಿ ರಾಜಕಾರಣದಲ್ಲಿ ರಾಜಕೀಯ ಸಾಕಷ್ಟು ಮಜಲುಗಳನ್ನ ದಾಟಿದೆ. ಈಗಿನ ಯುವ ಸಮುದಾಯದ ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಪ್ರಜ್ಞಾವಂತರಾಗಬೇಕು. ಮಾಡುವ ಕೆಲಸ ಕಾರ್ಯಗಳಲ್ಲಿ ಪ್ರಾಮಾಣಿಕತೆ, ನಿಷ್ಠೆ, ಬದ್ಧತೆ, ನಂಬಿಕೆ ಇದ್ದರೆ ಮೇಲೆ ಬರಬಹುದು. ನಮ್ಮಲ್ಲಿ ಆತ್ಮವಿಶ್ವಾಸವಿದ್ದರೆ ಮಾತ್ರ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನನ್ನ ನಂಬಿಕೆ, ಭರವಸೆ, ಪ್ರೀತಿ ತೋರುವ ಮಧುರೆ ಹೋಬಳಿ ಮತ್ತು ತಾಲೂಕಿನ ಎಲ್ಲಾ ಮುಖಂಡರು, ಜನತೆಗೆ ನನ್ನ ಹೃದಯಂತರಾಳದಿಂದ ನಮನಗಳು. ಶ್ರೀ ಚುಂಚೇಗೌಡ, ಅಧ್ಯಕ್ಷರು, ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರ. ಶುಭ ಕೋರುವವರು ದೊಡ್ಡಬಳ್ಳಾಪುರ ಯೋಜನಾ ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯರು ಹಾಗೂ ಚುಂಚೇಗೌಡ ಅಭಿಮಾನಿ ಬಳಗ, ದೊಡ್ಡಬಳ್ಳಾಪುರ. ಸದಾ ಲವಲವಿಕೆಯಿಂದ ಇದ್ದು ಎಲ್ಲರೊಂದಿಗೆ ಪ್ರೀತಿಯಿಂದ ಬೆರೆಯುತ್ತಾ ಯುವಕರಿಗೆ ಸ್ಫೂರ್ತಿಯುತ ಮಾರ್ಗದರ್ಶಕರಾಗಿರುವ ಚುಂಚೇಗೌಡರಿಗೆ ಜನ್ಮದಿನದ ಶುಭಾಶಯಗಳು.